ಎಲ್ರಿಗೂ ನಮಸ್ಕಾರ, ಜೈ ಶ್ರೀರಾಮ್. ನಾನಿವತ್ತು ಅಂಜನಾದ್ರಿಗೆ ಬಂದಿರ್ತೀನಿ. ಅಂಜನಾದ್ರಿ ಎಲ್ಲಿ ಬರುತ್ತೆ ಅಂದ್ರೆ ಕೊಪ್ಪಳ ಜಿಲ್ಲೆ ಗಂಗಾವತಿ ತಾಲೂಕು. ಹನುಮಂತ ಅಂದ್ರೆ ಆಂಜನೇಯ. ಇಲ್ಲೇ ಅಂಜನಾದ್ರಿಯಲ್ಲಿ ಕೊಪ್ಪಳ ಜಿಲ್ಲೆ ಗಂಗಾವತಿ ತಾಲೂಕಿನಲ್ಲಿ ಜನಿಸಿರೋದು ಅಂತ ಗೊತ್ತಾದ ತಕ್ಷಣ ವರ್ಷದಿಂದ ವರ್ಷಕ್ಕೆ ಇಲ್ಲಿ ಜನಸಾಗರನೇ ಹರಿದು ಬರ್ತಾ ಇದೆ. ರಾತ್ರಿ ಹುಲಿಗೆಮ್ಮ ಗುಡಿಯಲ್ಲಿ ಉಳ್ಕೊಂಡು ಮುಂಜಾನೆ ಮೂರು ಗಂಟೆಗೆ ಅಲ್ಲಿಂದ ಬಿಟ್ಟಿರ್ತೀನಿ ನಾನು. ನಾಲ್ಕು ಗಂಟೆಗೆ ಅಂದ್ರೆ ಅಂಜನಾದ್ರಿಯಲ್ಲಿ ಬಂದಿರ್ತೀನಿ. ಬಂದಿರತಕ್ಕಂತ ನನಗೆ ಕಾಣೋದು ಬರೀ ಜನಸಾಗರ. ಎಲ್ಲಿ ನೋಡಿದಲ್ಲಿ ಹನುಮ ಮಾಲ, ಹನುಮ ಭಕ್ತರು. ಈ ಸಲ ಆಂಜನೇಯನ ದರ್ಶನಕ್ಕೆ ಹತ್ತು ಲಕ್ಷಕ್ಕಿಂತ ಜಾಸ್ತಿ ಜನನೇ ಬರ್ಬೋದು ಅಂತ ಅಂದಾಜಿಸಲಾಗಿದೆ. ನಮ್ಮ ದೋಸ್ತಗ ಚಳಿ ಜಾಸ್ತಿಯಾಗಿ ಚಾಯ್ ಎಲ್ಲಿದೆ ಅಂತ ಹುಡ್ಕೋಕ್ ಸ್ಟಾರ್ಟ್ ಮಾಡ್ಬಿಡ್ತಾನೆ ಅಷ್ಟರೊಳಗಡೆ. ಕೊನೆಗೂ ನಮ್ಮ ದೋಸ್ತಗ ಚಾಯ್ ಅಂಗಡಿ ಸಿಕ್ಕೇ ಬಿಡ್ತ್ರಿ.
ಚಾ ಚಾಯ್ ಚಾ ಕೊಡೋದು ಬೆಚ್ಚಗಾಗ್ರಿ ಒಂದ್ ಸ್ವಲ್ಪ.
ಕೊನೆಗೂ ಚಾ ಎಣ್ಣೆ ಸಿಕ್ತಪ್ಪ. ಆದ್ರೆ ನಮ್ಮ ದೋಸ್ತ ಅಂದ, ಇನ್ನು ಈ ಗುಡ್ಡ ಏರಿ ನಾವು ಕೆಳಗೆ ಯಾವಾಗ ಬರೋದ ಅಂತೇಳಿ.
ಮತ್ತಿನ್ನ ಜರ ಮನೆ
ಚಾ ಕೊಡೋದು ಫುಲ್ ಚಾರ್ಜ್ ಆಗ್ಯಾವ್ರಿ. ಈಗ ಪಟ್ಟಿಗೆ ಗುಡ್ಡ ಏರಿ ದರ್ಶನ ತಗೊಂಡ್ ಬರ್ತೇವೆ ನೋಡ್ರಿ. ನನ್ನ ದೋಸ್ತ್ ನನಗೆ ಮೊದಲ ವಾರ್ನ್ ಮಾಡಿದ್ದ, ಅಲ್ಲಿ ಇಲ್ಲಿ ವಿಡಿಯೋ ಮಾಡ್ಕೊಂಡು ನಿಲ್ಬೇಡ, ಬೇಗ ಬೇಗ ಹಿಂದೆ ಬಂದ್ಬಿಡು, ಯಾಕಂದ್ರೆ ದರ್ಶನ ತಗೊಂಡು ಮತ್ತೆ ಕೆಳಗೆ ಬರೋದಿದೆ ಅಂತ. ಇಷ್ಟೊಂದು ಜನದಟ್ಟಣೆಯಲ್ಲಿ ನಿಮ್ಮ ಫ್ರೆಂಡ್ ಏನಾದ್ರು ಮಿಸ್ ಆದ್ರೆ ಅವ್ರು ಸಿಗೋದು ನಿಮ್ಗೆ ಕಷ್ಟನೇ ಅನ್ಸುತ್ತೆ.
ಇಂದ ಅಂಜನಾದ್ರಿ ಬೆಟ್ಟ.
ಹನುಮ ಮಾಲಾ ಧಾರಣೆ ಮಾಡ್ಕೊಂಡು ಈ ವರ್ಷ ಜಾಸ್ತಿ ಜನ ಬಂದಿರ್ತಾರೆ. ಅದಕ್ಕೆ ಪೊಲೀಸ್ ಸಿಬ್ಬಂದಿಯವರು ಸ್ವಲ್ಪ ಸ್ವಲ್ಪ ಜನರನ್ನ ಮಾತ್ರ ಮುಂದೆ ಬಿಡ್ತಾ ಇರ್ತಾರೆ. ಅಷ್ಟರೊಳಗಡೆ ನಮ್ಮ ಜೊತೆ ಬಂದಿರ್ತಕ್ಕಂಥ ನಾಲ್ಕು ಜನ ಮಿಸ್ ಆಗಿಬಿಡ್ತಾರೆ. ನಮ್ಮ ದೋಸ್ತಂದ ಅವ್ರನ್ನ ಹುಡ್ಕೋದು ಬೇಡ, ಇನ್ನ ನಮ್ಮ ಸದಲಗಾದ ಇನ್ನೊಂದು ಗ್ಯಾಂಗ್ ಬರ್ತಾ ಇದೆ ಹಿಂದ, ಅವ್ರ ಜೊತೆ ಹೋಗೋಣ ಅಂತೇಳಿ ಅಟ್ರಾಗ ಅವರು ಬಂದ ಬಿಟ್ರು. ಕೆಳಗೆ ನಿಂತು ನಮ್ಮ ಸದಲ ಹುಡುಗರು ಭಜನೆ ಮಾಡ್ತೀರಂದ್ರೆ ಹನುಮಪ್ಪ ಮೇಲೆ ಗುಡ್ಯಾಗ ಕೇಳಿ ಹೋಗ್ಬೇಕು, ಹಂಗ ಭಜನೆ ಮಾಡ್ತಿರ್ರಿ. ಆ ಟೈಪ್ ಜೋರ್ ಐತ್ ನಮ್ಮ ಹುಡುಗರದ. ನಮ್ಮ ಸದಲಗ ಹುಡುಗರು ಭಜನೆ ಮಾಡೋದ್ ನೋಡಿ ನಿಮಗೆ ಹೆಂಗ ಅನಿಸ್ತದೆ ಕಮೆಂಟ್ ಬಾಕ್ಸ್ ಕಮೆಂಟ್ ತಪ್ಪದೆ ಮಾಡ್ಬೇಕು ನೀವು. ಸರಿಯಾಗಿ ನಿಲ್ಲಕ್ಕೂ ಜಾಗ ಇರಲ್ರಿ, ಆ ಟೈಪ್ ಜನದಟ್ಟಣೆ ಐತಿ ಈ ವರ್ಷ. ಇಲ್ಲಂದ್ರೂ ನಮ್ಮ ಸದಲಗ ಊರಿಂದ ಎರಡ್ನೂರ ಐವತ್ತು ಜನ ಬಂದಿರ್ಬೋದು ಹನುಮಪ್ಪನ ದರ್ಶನಕ್ಕೆ. ಈ ದಟ್ಟಣೆಯಾಗ ಉಸಿರು ಗಟ್ಟಿದಂಗ ಆಗೈತ್ರಿ. ಒಂದ್ ಸ್ವಲ್ಪ ಓಪನ್ ಪ್ಲೇಸ್ ದಾಗ ಬಂದ್ಕೂಡ್ಲೆ ಫ್ರೆಶ್ ಅನ್ಸಾಯ್ತು. ಮೇಲೆ ಹನುಮಪ್ಪನ ಕಾಣ್ಸದಿದ್ದ.
घर से अफजल निकलेगा, इस घर से अफजल निकलेगा।
ಇಲ್ಲಿಂದ ಕೆಳಗೆ ನೋಡ್ರಿ, ದರ್ಶನ ನಂಬರ್ ಏನ ಕಮ್ಮಿನೇ ಆಗಿಲ್ಲ ಒಟ್ಟ. ಆ ಟೈಪ್ ದಟ್ಟಣೆ ಐತಿ ಈ ವರ್ಷ. ಇಲ್ಲಿ ಗುಡ್ಡ ಹತ್ತುವಾಗ ನಡುಗೊಂದ್ ದೊಡ್ಡದು ಕಲ್ಲು ಐತ್ರಿ. ಆ ಕಲ್ಲು ಬಡ್ಡೆ ಹೋಗ್ಬೇಕು ನಾವ್, ಯಾಕಂದ್ರೆ ಆ ಕಲ್ಲು ಬಿಟ್ಟರೆ ಬೇರೆ ಹೋಗಕ್ ಹಾದಿ ಇಲ್ಲ. ಆ ಕಲ್ಲು ಬಡ್ಡೆಗಿಂದ ಬರೋದು ಬಹಳ ಮಸ್ತ್ ಅನ್ಸದ ಭಾಯಿ. ಇದಕ್ಕಿಂತ ಮೊದಲು ಯಾರೋ ಅಂಜನಾದ್ರಿ ಹೋಗಿ ಬಂದ್ರೆ ಒಂದ್ ಸ್ವಲ್ಪ ವಿಡಿಯೋ ಲೈಕ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಹನುಮಪ್ಪನ ಗುಡಿ ಸನೆ ಸನೆ ಬಂದ ಕೂಡಲೇ ನಮ್ಮ ಹುಡುಗರು ಮತ್ತೆ ಜೋರು ಮಾಡ್ಬಿಟ್ರು ಭಜನಾ.
ಹನುಮಪ್ಪನ ಗರ್ಭಗುಡಿ ಹತ್ರ ಬಂದಿದ್ದೀವಿ. ಇಲ್ಲಿಂದ ಒಳಗಡೆ ಹೋಗಿ ದರ್ಶನ ಮುಗಿಸ್ಕೊಂಡು ಹೊರಗೆ ಬರ್ತೀನಿ, ಯಾಕಂದ್ರೆ ಒಳಗಡೆ ವಿಡಿಯೋ ಮಾಡೋದಲ್ಲ ಅಲೌಡ್ ಇಲ್ಲ ಅಂತೇಳಿ. ಎಲ್ರಿಗೂ ನಮಸ್ಕಾರ, ಜೈ ಶ್ರೀರಾಮ್. ಈಗ ಜಸ್ಟ್ ಆಂಜನೇಯನ ಹನುಮಪ್ಪನ ದರ್ಶನ ಮಾಡ್ಕೊಂಡು ಹೊರಗೆ ಬರ್ತಾ ಇದೀವಿ ನಾವು ಇವಾಗ. ಇವತ್ತಿನ ದಿವಸ ಅಷ್ಟೇ ಇಲ್ಲಿ ಒಂದು ಸ್ಪೆಷಲ್ ಪವಮಾನ ಹೋಮ ಮಾಡಿಸಿರ್ತಾರ. ಆ ಹೋಮದ ದರ್ಶನ ಮಾಡ್ಕೊಂಡು ಬರೋಣ. ಇದು ನೋಡ್ರಿ ಪವಮಾನ ಹೋಮ ಇವತ್ತಿನ ದಿವಸ ಅಷ್ಟೇ ಮಾಡಿಸ್ತಾರೆ ಇಲ್ಲಿ. ಪವಮಾನ ಹೋಮದ ದರ್ಶನ ಆದ ನಂತರ ಕೈ ಮುಗಿದು ಮುಂದೆ ಹೋದ ನಂತರ ಅಲ್ಲಿ ಹನುಮಪ್ಪನ ಮಾಲೆಯನ್ನು ವಿಸರ್ಜನೆ ಮಾಡ್ತಾ ಇರ್ತಾರೆ ಸ್ವಾಮಿಗಳು. ಎಲ್ಲ ಹನುಮಪ್ಪನ ಮಾಲಾಧಾರಿಗಳು ಇಲ್ಲಿ ಬಂದು ಹನುಮ ಮಾಲೆಯನ್ನು ವಿಸರ್ಜನೆ ಮಾಡ್ತಾ ಇರ್ತಾರೆ. ನಾನು ಕೂಡ ಹನುಮ ಮಾಲೆಯನ್ನು ಇಲ್ಲೇ ವಿಸರ್ಜನೆ ಮಾಡ್ತೀನಿ. ಹನುಮಂತನ ದರ್ಶನ ಕೂಡ ಆಯ್ತು, ಮಾಲೆಯನ್ನ ಕೂಡ ಇಲ್ಲೇ ವಿಸರ್ಜನೆ ಮಾಡಾಯ್ತು. ಅಂಜನಾದ್ರಿಗೆ ಬರುವ ನಮ್ಮ ನಿಮ್ಮ ಈ ಪಯಣವನ್ನು ಇಲ್ಲೇ ಮುಗಿಸುವಂತ ಸಮಯ ಆಯ್ತು ಅನ್ಸುತ್ತೆ. ನನ್ನ ಈ ವ್ಲಾಗ್ ಅಂದ್ರೆ ವಿಡಿಯೋ ನಿಮ್ಗೆ ಏನಾರ ಇಷ್ಟ ಆಗಿತ್ತಂದ್ರೆ ಲೈಕ್ನು ಮಾಡ್ರಿ ಮತ್ತು ಶೇರ್ನು ಮಾಡ್ರಿ ನಿಮ್ಮ ಫ್ರೆಂಡ್ ಜೊತೆ. ಮತ್ತೊಮ್ಮೆ ಸಿಗೋಣ ಹೇಳಿದ್ರೆ ಮತ್ತೊಂದು ಹೊಸ ವಿಡಿಯೋದಲ್ಲಿ. ಅಲ್ಲಿವರೆಗೂ ಎಲ್ರಿಗೂ ಜೈ ಶ್ರೀರಾಮ್. ವಿಡಿಯೋ ಇಷ್ಟ ಆಗಿತ್ತಂದ್ರೆ ಫಾಲೋನು ಮಾಡ್ರಿ ಹಂಗ.